ಒಂದು ಪಕ್ಷಕ್ಕೆ ಅನುಕೂಲ ಆಗ್ತಕ್ಕಂಥದ್ದು ಅದು ಪ್ರಮುಖವಾದಂಥ ವಿಚಾರ ಅಲ್ಲ. ಇಲ್ಲಿ ನಮಗ್ ಬೇಕಾಗಿರ್ತಕ್ಕಂಥದ್ದು ಮೊದಲು ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ ಇವತ್ತೇನು ತಾವೇ ಹೇಳ್ದಂಗೆ ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ. ಬಹುಶಃ ಒಂದು ಈಗಾಗಲೇ ಬಹಳ ದಿಟ್ಟವಾದಂಥ ಹೆಜ್ಜೆ R I N L steel plant, ವೈಜಾಗ್ನ steel plant ಸಂಪೂರ್ಣವಾಗಿ ಖಾಸಗೀಕರಣ ಮಾಡಬೇಕು ಅಂತಕ್ಕಂಥದ್ದು ಡಿಸ್ಇನ್ವೆಸ್ಟ್ಮೆಂಟ್ಗಳೇನು ನಡೆದೋಗಿತ್ತು, ಇದನ್ನ ಖಾಸಗೀಕರಣ ಮಾಡಬೇಕು. ಒಂದು ಲಕ್ಷ ಕೋಟಿ ಬೆಲೆ ಬಾಳ್ತಾ ಇರ್ತಕ್ಕಂಥ R I N L steel ಪ್ಲಾಂಟ್ನ ಕೇವಲ ಹತ್ತು ಸಾವಿರ ಕೋಟಿಗೆ ಡಿಸ್ಇನ್ವೆಸ್ಟ್ಮೆಂಟ್ ಮಾಡಿ ಪ್ರೈವೇಟೈಸೇಷನ್ ಮಾಡಬೇಕು ಅಂತಕ್ಕಂಥ ನಿರ್ಧಾರ ಆಗೋಗಿತ್ತು. ಬಟ್ ಅಂತಿಮವಾಗಿ ಸನ್ಮಾನ್ಯ ಕುಮಾರಣ್ಣ ಅವರು ಕೇಂದ್ರದ ಹಣಕಾಸಿನ ಸಚಿವರು ನಿರ್ಮಲಾ ಸೀತಾರಾಮನ್ ಜಿರವ್ರನ್ನ ಹಲವಾರು ಬಾರಿ ಭೇಟಿ ಮಾಡಿರ್ತಕ್ಕಂಥದ್ದು, ಆಂಧ್ರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಚಂದ್ರಬಾಬು ನಾಯ್ಡುರವ್ರನ್ನ ಹಲವಾರು ಬಾರಿ ಅವ್ರ ಜೊತೆನಲ್ಲಿ ಕೂತು ಮಾತನಾಡಿ ಅಂತಿಮವಾಗಿ ಹನ್ನೊಂದು ಸಾವಿರದ ನಾನೂರ ನಲವತ್ತು ಕೋಟಿ ರೂಪಾಯಿಯಷ್ಟು ಮೊದಲನೇ ಹಂತದಲ್ಲಿ ಹಣಕಾಸನ್ನ ಹೊಂದಿಸಿ ಕನ್ವಿನ್ಸ್ ಮಾಡಿ ಬಿಡುಗಡೆಯನ್ನ ಮಾಡಿ ಇವತ್ತು ಆರ್ I N L steel ಪ್ಲಾಂಟ್ನ ಒಂದು ಪುನಶ್ಚೇತನವನ್ನು ಗೊಳಿಸಿದ್ದಾರೆ. ಅದೇ ರೀತಿ ಇವತ್ತು ನಮ್ಮ ಭದ್ರಾವತಿ ಇರ್ಬೋದು, ಎಸ್ I L, ಇವೆಲ್ಲ ಯಾವ್ಯಾವ ಉಕ್ಕು ಎಚ್ ಎಂ ಟಿ ಕಾರ್ಖಾನೆಗಳಿದೆ. ಜೊತೆಯಲ್ಲಿ ಇವಾಗ ನೀವು ಸೇಡಂ ಬಗ್ಗೆ ಏನ್ ಚರ್ಚೆ ಮಾಡಿದ್ರಿ, ಸಿ ಸಿ ಎದು, ಇದ್ರ ಬಗ್ಗೆ ಸಿ ಸಿ ಎದು, ಇದನ್ನ ನಾನು ಬಾಲರಾಜ್ ಅವರು ಬೆಳಗ್ಗೆ ಸುಮಾರು ಕೂತ್ಕೊಂಡು ಮಾತಾಡಿದೀವಿ. ಒಂದು ನಿಯೋಗ ಡೆಲ್ಲಿಗೆ ಬನ್ನಿ, ಕೂತ್ಕೊಂಡು ಸನ್ಮಾನ್ಯ ಕುಮಾರಣ್ಣ ಅವ್ರ ಜೊತೆ ಕೂತ್ ಚರ್ಚೆ ಮಾಡೋಣ, ಹೇಗಾದ್ರೂ ಮಾಡಿ ಈ ಭಾಗದಲ್ಲಿ ಒಂದಷ್ಟು ಉದ್ಯೋಗಗಳ ಸೃಷ್ಟಿ ಮಾಡ್ತಕ್ಕಂಥದಕ್ಕೆ ಸನ್ಮಾನ್ಯ ಕುಮಾರಣ್ಣ ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡೋಣ. ಜೊತೆಯಲ್ಲಿ ಈಗ ಹಲವಾರು ಸಂದರ್ಭದಲ್ಲಿ ಅಣ್ಣ ನಾನು ಒಂದು ಹೇಳ್ತಕ್ಕಂಥದ್ದು, ಅವರು ಕೇಂದ್ರದಲ್ಲಿ ಮಂತ್ರಿ ಇದ್ದಾರೆ ಸತ್ಯ, ಬಟ್ ರಾಜ್ಯ ಸರ್ಕಾರದ ಸ್ಪಂದನೆನೂ ಕೂಡ ಅಷ್ಟೇ ಬಹಳ ಮುಖ್ಯ ಆಗ್ತದೆ. ಅವರು ಕೂಡ ನಮ್ಮ ಜೊತೆ ವಿಶ್ವಾಸವಾಗಿ ನಡ್ಕೊಂಡು ಹೋಗ್ಬೇಕಾಗ್ತದೆ. ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ. ಇತ್ತೀಚೆಗೆ ಎಲೆಕ್ಟ್ರಿಕ್ ವೆಹಿಕಲ್ಸ್ ಬಸ್ಗಳನ್ನ ಸನ್ಮಾನ್ಯ ಕುಮಾರಣ್ಣ ಅವರು ಮೊದಲನೇ ಹಂತದಲ್ಲಿ ಒಂದು ಒಂಬತ್ತು ಸಾವಿರ ಬಸ್ಗಳು ಇಡೀ ದೇಶವ್ಯಾಪ್ತಿ ಕೊಡ್ತಕ್ಕಂಥದ್ದಕ್ಕೆ ಅವಕಾಶ ಸಿಕ್ತು. ಅದರಲ್ಲಿ ಇವರು ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಮಂತ್ರಿಗಳು ಬಂದು ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ ಸೌಹಾರ್ದಯುತವಾಗಿ ಭೇಟಿ ಮಾಡಿದ್ರು. ಮೆಜಾರಿಟಿ ಆಮೇಲೆ ರೇವಂತ್ ರೆಡ್ಡಿ ಅವರು ಬಂದರು, ತೆಲಂಗಾಣ ಮುಖ್ಯಮಂತ್ರಿಗಳು ರೇವಂತ್ ರೆಡ್ಡಿ ಅವರು ಬಂದರು. ಸೊ ಈ ಮೊದಲನೇ ಹಂತದಲ್ಲಿ ನಾವು ಮೆಜಾರಿಟಿ ಕೊಟ್ಟಿರ್ತಕ್ಕಂಥದ್ದು ಕರ್ನಾಟಕಕ್ಕೆ ನಾಲ್ಕು ಸಾವಿರದ ಮುನ್ನೂರು ಬಸ್ ಕೊಟ್ಟಿದ್ದೀವಿ. ಇನ್ನು ರೇವಂತ್ ರೆಡ್ಡಿ ಅವರು ಬಂದು ಒಂದು ಸೌಹಾರ್ದಯುತವಾಗಿ ಭೇಟಿ ಮಾಡಿ, ಇಲ್ಲ ನಮಗೆ ಇ ವಿ ಬಸ್ಗಳ ಅವಶ್ಯಕತೆ ಇದೆ, ಇನ್ನೂ ಹೆಚ್ಚಾಗಬೇಕು ಪ್ರೊಡಕ್ಷನ್ನು, ನಮಗೆ ಪ್ರೊಡಕ್ಷನ್ ಎಷ್ಟು ಬೇಗ ಮಾಡ್ಬೋದು, ಎಷ್ಟು ಬೇಗ ಕಂಪ್ಲೀಟ್ ಮಾಡ್ಬೋದು, ಯಾಕಂದ್ರೆ ನಮಗೂ ಹೈದರಾಬಾದ್ ಸಿಟಿ ನಗರ ಭಾಳ ಬೆಳೆದೋಗಿದೆ, ಬೆಳೀತಾ ಇದೆ, ಇದರ ಅವಶ್ಯಕತೆ ಇದೆ ಅಂತ ಕೇಳಿ ಹೋಗಿದ್ದಾರೆ. ಅದೇ ರೀತಿ ನಾನು ಹೇಳೋದು ಒಂದು ಸಣ್ಣ ಉದಾಹರಣೆ, ಈ ಸಂಬಂಧ ಯಾವಾಗಲೂ ಕೂಡ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರದ ಮಂತ್ರಿಗಳಿರ್ಬೋದು, ರಾಜ್ಯದ ಮುಖ್ಯಮಂತ್ರಿಗಳ ಆದಿಯಾಗಿ ಸಚಿವ ಸಂಪುಟ ಇರ್ಬೋದು, ಸೌಹಾರ್ದಯುತವಾಗಿ ಕೂತ್ಕೊಂಡು ಅಂತಿಮವಾಗಿ ಇವತ್ತು ನಾವು ಮಾಡ್ತಕ್ಕಂಥದ್ದು ಈ ರಾಜ್ಯದ ಜನತೆ ಪರವಾಗಿ ಸಮಗ್ರ ಏಳಿಗೆಗೋಸ್ಕರ ಕೆಲಸ ಮಾಡ್ತಾ ಇದ್ದೇವೆ. ಎಲ್ಲರೂ ಕೈ ಜೋಡಿಸ್ತೀವಿ.
ಯಾವ ಯಾವ ವಿಚಾರದಲ್ಲಿ
ನೀವ್ ಹೇಳ್ತೀರಿ ಅವರಿಂದ ಸಹಕಾರ ಬೇಕು ಅಂತ ಹೇಳ್ತಾ ಇದ್ದೀರಿ.
ಅಲ್ಲ, ಇದು ಒಂದು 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 ಪ್ರಕರಣದಲ್ಲಿ ಬಂದಿದ್ದಾರೆ, ಎಲ್ಲ ಪ್ರಕರಣಗಳು ಹಿಂಗ್ ಮುಂದಾಗಬೇಕು.
ನೋಡಿ, ಅಲ್ಲ
ಯಾಕಂದ್ರೆ ಕುಮಾರ್
ಅಲ್ಲ ಈಗ ಅವ್ರು ಇಲ್ಲಿ ಈ ಗೌರ್ಮೆಂಟ್ ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಡೈರೆಕ್ಟ್ಲಿ ಇನ್ವೆಸ್ಟ್ ಮಾಡಕ್ ಆಗಂಗಿಲ್ಲ. ಈ ಸ್ಟೇಟ್ ಗೌರ್ಮೆಂಟಿನ ಕಾನ್ಫಿಡೆನ್ಸಿಗೆ ತಗೊಂಡು ಲ್ಯಾಂಡ್ ಎಕ್ವಿಸಿಷನ್ ಯಾರು ಮಾಡ್ತಾರೆ?
ನೀವು ಲ್ಯಾಂಡ್ ಎಕ್ವಿಸಿಷನ್ ಮಾಡಿಕೊಟ್ರೆ ನೀವು ಆಟೋಮೆಟಿಕ್ಲಿ ಇಂಡಸ್ಟ್ರೀಸ್ ನ ಸ್ಥಾಪನೆ ಮಾಡ್ಬೋದು.
ಇವರೆಲ್ಲ ಮಾಡೋದಕ್ಕೆ ಅವ್ರು ಕೊಟ್ರೆ ಅವರು ಏನಾದರೂ ಮಾಡಕ್ ಬರ್ತೈತೆ.
ಈಗ ಕುಮಾರ್
ನೀವು ದಿನ ಮುಂಜಾನೆ ಎದ್ದ ಕೂಡಲೇ ಅವ್ರು ಕೂಡ ಜಗಳ ತೆಗೆದು ನೀವು ಏನು ಹೋಗಿ ಕೇಳಲಿಲ್ಲ ಅಂತಂದ್ರೆ ಎಲ್ಲಿ ಹೆಂಗ್ ತಂದು ಕೊಡಕ್ಕಾಗತ್ತೆ?
ಈಗ ಇದೇ ಸನ್ಮಾನ್ಯ ಕುಮಾರಣ್ಣ ಅವರು ಎರಡನೇ ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾದ ಸಂದರ್ಭದಲ್ಲಿ ಕಾಂಗ್ರೆಸ್ ಜೊತೆ ಸಮ್ಮಿಶ್ರ ಸರ್ಕಾರ ಇದ್ರು ಕೂಡ ಹಲವಾರು ಬಾರಿ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಭೇಟಿ ಮಾಡಿರ್ತಕ್ಕಂಥ ನಿದರ್ಶನಗಳಿದೆ, ಉದಾಹರಣೆಗಳಿದೆ. ನಮ್ಮನೆ ಕೆಲ್ಸಕ್ಕೆ ಹೋಗಿಲ್ಲ, ನಮ್ಮ ರಾಜ್ಯದ ಕೆಲ್ಸಕ್ಕೆ ಹೋಗಿರೋದು, ನಮ್ದು ಯಾವ್ದು ವೈಯಕ್ತಿಕ ಕೆಲ್ಸಕ್ಕೆ ಹೋಗಿಲ್ಲ.
ಯಾವುದೇ ಪಕ್ಷ ಇರ್ಬೋದು,
ಆ ಸಂಬಂಧ ನೋಡಿ, ಇತ್ತೀಚೆಗೆ ಸಿಕ್ಸ್ಟೀನ್ತ್ ಫೈನಾನ್ಸ್ ಕಮಿಟಿದು ಮೀಟಿಂಗ್ ಕರೆದಿದ್ರು. ಇಡೀ ದೇಶದಲ್ಲಿ ಸಾಕಷ್ಟು ಜನ ರಾಜ್ಯದ ಮುಖ್ಯಮಂತ್ರಿಗಳು ಬಂದಿದ್ರು. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಇರ್ಲಿಲ್ಲ ಅವತ್ತಲ್ಲಿ, ಅನುಪಸ್ಥಿತಿ. ಇದಿರ್ಬೇಕಲ್ಲ ಒಂದು ಸೌಹಾರ್ದತೆ.
that's most ಇಂಪಾರ್ಟೆಂಟ್.
ಮೊನ್ನೆ ಮೊನ್ನೆ ಮೊನ್ನೆ
ಮೊನ್ನೆ ಹೋಗ್ಯಾರ, ಮೊದಲು ಹೋಗ್ಲಿಲ್ಲ.
ಅಲ್ಲ, ಒಂದು ಸೌಹಾರ್ದತೆ ಇಂಪಾರ್ಟೆಂಟ್ ಅಷ್ಟೇ, ನಾನು ಹೇಳೋದು ಬೇರೆ ಇಲ್ಲ.